ಇದ ಪ್ರತಾಪ್ ಮೇಲೆ ಕೈ ಮಾಡಿಬಿಟ್ರೆ ತನಿಷಾ ಅವರು. ಹಾಗಾದ್ರೆ ನಡೆದಂಥ ಘಟನೆ ಏನು, ಬಿಗ್ ಬಾಸ್ ಒಳಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ತನಿಷಾ ಪ್ರತಾಪ್ ಬಗ್ಗೆ ಹೇಳ್ತಾ ಇರೋ ಸಮಯದಲ್ಲೇ ತುಂಬಾ ರೊಚ್ಚಿಗೆ ಎದ್ದಿದ್ದಾರೆ. ರೊಚ್ಚಿಗೆ ಎದ್ದಕ್ಕೆ ಹೊಡೆಯೋ ರೀತಿಯೇ ಹೋಗಿದ್ದಾರೆ. ಹೌದು, ಕೈಯಲ್ಲೇ ಇದ್ದಂತಹ ಸ್ಕೇಲ್ನಿಂದ ತೆಗೆದು ಹೊಡೆಯೋ ರೀತಿಯೇ ಹೋಗಿದ್ದಾರೆ ಪ್ರತಾಪ್ ಇಟ್ಟಂತ ಹೇಳಿಕೆ. ನೀವೆಂಗೆ ನನ್ನ ಬಗ್ಗೆ ಇಷ್ಟ ಆಗ್ತಿಲ್ಲ, ನಾನು ನನ್ನ ತರವಾಗಿ ನಡ್ಕೊಳ್ತಿದ್ದೀನಿ, ಹಾಗೆ ನನ್ನ ಇಷ್ಟದಂಗೆ ಆಡ್ತಿದ್ದೀನಿ ಅಂತ ನೀವು ನಿಮ್ಮ ಇಷ್ಟದಂಗೆ ನೀವು ಆಡ್ದಂಗೆ ಆಡ್ತೀರಾ, ನೀವು ಕೂಡ ಹಾಗೆ ಕಿರ್ಚಾಡ್ತೀರಾ, ನೀವು ಕಿರ್ಚಾಡಕ್ಕೆ ಹೇಳಿದ್ರೆ ನೀವೇನು ಕಡಿಮೆನಾ ಅಂತ ಹೇಳಿ ಪ್ರತಾಪ್ ಕೂಡ ಡಿಬೇಟ್ ಮಾಡ್ತಾನೆ. ಈ ಡಿಬೇಟ್ ಮಾಡಿದಂಥದ್ದು ತನಿಷಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅದೇ ಸಂಗೀತ ಮತ್ತು ವಿನಯ್ ಜೊತೆ ಡಿಬೇಟ್ ಮಾಡಬೇಕಾದ್ರೆ ಸುಮ್ಮನೆ ಮಾತಾಡ್ತಾಳೆ. ಆದರೆ ಪ್ರತಾಪ್ ಮಾತಾಡಬೇಕಾದ್ರೆ ಏನೋ ಒಡೆಯೋ ರೀತಿನ ಹೋಗಿ ಮುಂದೆ ನಿಂತ್ಕೊಂತಾಳೆ. ಏನೇ ಇವಾಗ ನಿಂದು ಅಂತಲೂ ಕೂಡ ಕೇಳ್ತಾರೆ. ನಿಂದೇನು ತನಿಷಾ ದೀದಿ, ಈ ಎದುರಿಸೋದು ಎದುರ್ಕೊಳ್ಳೋದೆಲ್ಲ ಇಲ್ಲ, ಎದೋ ಸೀನೇ ಇಲ್ಲ, ಏನು ಮಾಡೋಕ್ಕಾಗುತ್ತೆ ನಿಮ್ಮ ಕೈ ಜಾಸ್ತಿ ಅಂತಂದರೆ ಏನು ಹೊಡೆದು ಬಿಡ್ತೀರಾ ಇಲ್ಲ ಸಾಯಿಸ್ತೀರಾ ನನ್ನ ಅಂತ ಹೇಳಿ ಮರು ಪ್ರಶ್ನೆಯನ್ನು ಹಾಕ್ತಾನೆ ಪ್ರತಾಪ್ ಕೋಪದಿಂದಾನೆ. ತನಿಷಾ ಅಂತೂ ಫುಲ್ ರೊಚ್ಚಿಗೆ ಹೇಳ್ತಾಳೆ, ಬೇಡ ಪ್ರತಾಪ್ ಸುಮ್ಮನೆ ರೇಗಿಸ್ಬೇಡ ನನಗೆ, ಇವರ ಪರಿಣಾಮ ನೆಟ್ಟಿಗಿರೋದಿಲ್ಲ ಅಂತಂದಾಗ ಎದುರಿಸೋದೆಲ್ಲ ಬೇಡ ದೀದಿ, ಹಳೆ ಪ್ರತಾಪ್ ಹೋಗ್ಬಿಟ್ಟ, ಈಗ ಬಂದಿರೋದು ಹೊಸ ಪ್ರತಾಪ್, ನೀವು ನೋಡಿದ್ರೆ ಕೂಡ ಸಹಿಸ್ಕೊಳ್ಳೋಕು ಕೂಡ ಕಷ್ಟ ಆಗುತ್ತೆ ನಿಮಗೆ ಅಂತ ಹೇಳಿ ಪ್ರತಾಪ್ ನಗ್ನಾಗ್ತಾನೆ ಹೇಳ್ತಿದ್ದಾನೆ.